ನನ್ನ ನಿಜವಾದಂತಹ ನೆಲೆಯನ್ನು ಅರಿಯದಂತಹ ಇವರು ಸಲೆ ಮರುಳರ ಹಾಗೆ ನುಡಿಯುವುದಕ್ಕೆ ತೊಡಗಿದ್ದಾರೆ. ಕಡೆಗಾಲಕ್ಕೆ ಇವರಿಗೆಲ್ಲವನ್ನು ಕಾಣಿಸಿಕೊಡಬೇಕಂತ ಕರ್ತೃತ್ವವನ್ನು ಹೊಂದಂತ ನಾನು ಅಜ್ಞಾನಿಗಳಂತ ಇವರಿಗೆ ಸುಜ್ಞಾನವನ್ನು ಒದಗಿಸುವ ಮೂಲಕವಾಗಿ ಒಮ್ಮೆ ವಿಶ್ವಾಸದ
ಕ್ಷೀರಾರ್ಣವಶೇನ ನಾರಾಯಣ, ವಾರಿಜ ದಳನಯನ ನಾರಾಯಣ, ಘೋರ ದುರಿತ ಸಂಹಾರ ಕಾರಣ, ದೀನ ಜನೋದ್ಧರಣನು ರಮಾರಮಣನೂ ಆದ ನೀನು ಏನು, ನಾವು ಏನು, ಎಂಥವುದು ಎನ್ನುವುದನ್ನು ತಿಳಿಯದೆ ಮೂಢರಾಗಿ ನಾವಿದ್ದೆವು ಅಪ್ಪ. ಆದ್ರೇನು ಮಾಡೋಣ? ತಿಳಿದವರಿಗೆ ಹೇಳುವುದಕ್ಕೆ ಸುಲಭ, ತಿಳಿಯದವರಿಗೆ ಹೇಳಿದರೂ ಕಷ್ಟವೇ. ಆದ ಕಾರಣ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಎನ್ನುವ ನಿಲುವಿಗೆ ಬಂದಿದ್ದೇವೆ. ನೀನೇ ಪೊರೆಯಬೇಕು ತಂದೆ, ಪೊರೆಯಬೇಕು.
ಮೃತ್ಯುಂಜಯ ಮಿತ್ರ.
ಜಯ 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 ಜಯ. ಮೃತ್ಯುಂಜಯ ಮಿತ್ರ, ನಿತ್ಯ ಸನ್ಮುಖಿ ಪಾತ್ರ, ಮತ್ತೆ ಭವರದಿ ದೈತ್ಯ ಕುಲ ವೈರಿಗಜ ಭಕ್ತ ಸಮೂಹಕ್ಕೆ ಪಂಚಭಕ್ತ ಗಾತ್ರ. ತಂದೆ, ಅಜ್ಞಾನಿಗಳಾದಂತಹ ನಮಗೆ ಸುಜ್ಞಾನವನ್ನು ತಂದೆ. ನೀನೇ ಕೊಟ್ಟಂತಹ ಸುಜ್ಞಾನದಿಂದ ನಾವ್ಯಾರು ನೀನ್ಯಾರು ತಿಳಿಯುವುದಕ್ಕೆ ನಮಗೆ ಸಾಧ್ಯವಾಯಿತು ತಂದೆ. ನಮ್ಮ ಹುಟ್ಟಿಗೆ ಕಾರಣಕರ್ತನು ನೀನು. ನೀನು ನಮ್ಮ ತಂದೆ, ನೀನು ಜಗದ ತಂದೆ, ಜಗದ ತಂದೆ. ಹಸಿವರಿತು ತಾಯಿ ತನ್ನ ಶಿಶುವಿಗೆ ಹೊಸದು ಪಾಲು ಕೊಡುವಂತೆ ನೀ ಪೋಷಿಸದೆ ಬೇರಿನ್ನಾರು ಪೋಷಕರಾಗಿ ಸಲಹುವರು ಹೇಳು. ಹಸಿರೊಳಗೆ ಬ್ರಹ್ಮಾಂಡವನ್ನು ಪಸರಿಸಿದ ಪರಮಾತ್ಮ ನೀನೆಂದು ತಿಳಿದು ದೇವ, ದೇವ, ಅಜ್ಞಾನದಿಂದ ನಮಗೆ ಎಲ್ಲ ತಿಳಿದಿದೆ, ನಾವು ಏನು ಮಾಡಬಲ್ಲೆ ಎನ್ನುವ ಅಹಂಕಾರದಿಂದ ನಿನ್ನನ್ನು ಬೈದಿದ್ದೇವೆ ತಂದೆ, ಭಂಗಿಸಿದ್ದೇವೆ, ನೋಯಿಸಿದ್ದೇವೆ, ಅಪರಾಧವನ್ನು ಮಾಡಿದ್ದೇವೆ. ನಮ್ಮ ಅಪರಾಧವನ್ನು ಮನ್ನಿಸಿ ನಮ್ಮನ್ನು ಉದ್ಧರಿಸು ದೇವ, ಉದ್ಧರಿಸು.
ಶರಣಾಗತರಾದಂತಹ ನಿಮ್ಮ ಉಭಯರ ಭಕ್ತಿ ಭಾವಕ್ಕೆ ಮನವೆಚ್ಚಿದೆ. ನಿಮ್ಮಿಚ್ಛೆಯೇ
ಕಾಯ ಬಳಿದರು
ನಮ್ಮ ಕೀರ್ತಿ ಶಾಶ್ವತವಾಗಿರಲಿ ತಂದೆ.
ಕರುಣಿಸಿ.
ಕರುಣೆ.
ಶರಣಾಗತರಾದಂತ ನಿಮ್ಮ ಮೇಲೆ ಕುರಿತಾಗಿ ಕರುಣೆ ಉಳ್ಳವನು ನಾನು.